ಕೇಸರಿ ಕೇವಲ ಬಣ್ಣಕ್ಕೆ ಮಾತ್ರವಲ್ಲದೆ ಆರೋಗ್ಯಕ್ಕೂ ಕೂಡ ಬಹಳ ಉತ್ತಮವಾಗಿದೆ ನೋಡಿ. ಹೌದು, ಕೇಸರಿಯಲ್ಲಿರುವಂತಹ ಕ್ರೋಸಿಟಿನ್, ಕ್ರೋಸಿನ್, ಪಿಕ್ರೋಕ್ರೋಸಿನ್ ಮತ್ತು ಸಫ್ರಾನಾಲ್ಗಳು ಶಕ್ತಿಯುತವಾದಂತಹ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಚಟುವಟಿಕೆಗಳನ್ನು ಹೊಂದಿದೆ. ಕೇಸರಿ ಸೇವನೆಯಿಂದ ತೂಕ ಕೂಡ ಇಳಿಸಿಕೊಳ್ಳಬಹುದು. ಹೌದು, ಕೇಸರಿ ಅಡುಗೆ, ಸೌಂದರ್ಯ ಉತ್ಪನ್ನಗಳಲ್ಲಿ ಮಾತ್ರವಲ್ಲದೆ ತೂಕ ಇಳಿಸಿಕೊಳ್ಳುವಲ್ಲಿ ಕೂಡ ಸಹಾಯ ಮಾಡುತ್ತದೆ ಎಂಬ ಅಚ್ಚರಿಯ ಸಂಗತಿ ಬಯಲಾಗಿದೆ. ಇನ್ನು ಪುರಾತನ ಕಾಲದಿಂದಲೂ ಕೂಡ ಬಳಸಲಾಗುತ್ತಿರುವಂತಹ ಕೇಸರಿಯನ್ನ ಸಾಮಾನ್ಯವಾಗಿ ಕೆಂಪು ಚಿನ್ನ ಎಂದು ಕರೆಯಲಾಗುತ್ತದೆ. ಇದು ನಿಮ್ಮ ತೂಕ ಇಳಿಸುವ ಪ್ರಯಾಣದಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ ನೋಡಿ. ಅದು ಹೇಗೆ? ಕೇಸರಿ ಸೇವಿಸಿದರೆ ಆರೋಗ್ಯಕ್ಕೆ ಬೇರೆ ಏನೆಲ್ಲ ಪ್ರಯೋಜನಗಳಿವೆ, ಬನ್ನಿ ಅದರ ಬಗ್ಗೆ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಹಸಿವು ನಿಯಂತ್ರಣ. ಹೌದು, ಕೇಸರಿಯ ಪ್ರಬಲ ಸಂಯುಕ್ತಗಳಾದಂತಹ ಕ್ರೋಸಿನ್ ಮತ್ತು ಸಫ್ರಾನಾಲ್ ಮೆದುಳಿನ ರಾಸಾಯನಿಕಗಳೊಂದಿಗೆ ಸಂವಹನ ನಡೆಸುತ್ತದೆ. ಇದು ಅತ್ಯಧಿಕತೆಯನ್ನ ಉತ್ತೇಜಿಸುತ್ತದೆ ಮತ್ತು ಕಡು ಬಯಕೆಗಳನ್ನ ಕಡಿಮೆ ಮಾಡುತ್ತದೆ. ಕೇಸರಿ ಸಪ್ಲಿಮೆಂಟ್ ಒಟ್ಟಾರೆ ಕ್ಯಾಲೋರಿ ಸೇವನೆಯನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ ಎಂದು ಅಧ್ಯಯನಗಳು ತಿಳಿಸಿವೆ. ಇದು ತೂಕ ಇಳಿಕೆಗೆ ಕಾರಣವಾಗುತ್ತದೆ ನೋಡಿ. ಇನ್ನು ಮತ್ತೊಂದು ಪ್ರಯೋಜನವನ್ನ ನೋಡೋದಾದ್ರೆ ಮೂಡ್ ಬದಲಿಸುತ್ತದೆ. ಹೌದು, ಕೇಸರಿಯ ನೈಸರ್ಗಿಕ ಖಿನ್ನತೆ ಶಮನಕಾರಿ ಗುಣಗಳು ನಿಮ್ಮ ಮನಸ್ಥಿತಿಯನ್ನ ಸುಧಾರಿಸಲು ಮತ್ತು ಸಕಾರಾತ್ಮಕ ಅಂದ್ರೆ ನಕಾರಾತ್ಮಕ ಭಾವನೆಗಳನ್ನ ಎದುರಿಸಲು ಸಹಾಯ ಮಾಡುತ್ತದೆ. ಭಾವನಾತ್ಮಕ ಆಹಾರದಂತಹ ಅನಾರೋಗ್ಯಕರ ಪ್ರಚೋದನೆಗಳನ್ನ ಕಡಿಮೆ ಮಾಡುತ್ತದೆ. ಹಾಗೇನೇ ಕೇಸರಿ ಆರೋಗ್ಯಕರ ಆಹಾರದ ಆಯ್ಕೆಗಳನ್ನ ಪ್ರೋತ್ಸಾಹಿಸುತ್ತದೆ ನೋಡಿ. ಇನ್ನು ಮತ್ತೊಂದು ಪ್ರಯೋಜನವನ್ನ ನೋಡೋದಾದ್ರೆ ಮೆಟಾಬಾಲಿಕ್ ಮ್ಯಾಜಿಕ್. ಹೌದು, ಕೇಸರಿ ಕೇವಲ ಹಸಿವನ್ನ ನಿಗ್ರಹಿಸುವುದಷ್ಟೇ ಅಲ್ಲದೆ ನಿಮ್ಮ ಚಯಾಪಚಯವನ್ನ ಪುನರುಜ್ಜೀವನಗೊಳಿಸುತ್ತದೆ. ಕೇಸರಿಯು ಥರ್ಮೋಜೆನಿಸಿಕ್ ಅನ್ನ ಹೆಚ್ಚಿಸುತ್ತದೆ ನೋಡಿ. ಕೇಸರಿಯು ಥರ್ಮೋಜೆನಿಕ್ ಅನ್ನ ಹೆಚ್ಚಿಸುತ್ತದೆ. ಈ ಪ್ರಕ್ರಿಯೆಯು ಶಾಖವನ್ನ ಉತ್ಪಾದಿಸಲು ನಿಮ್ಮ ದೇಹವು ಕ್ಯಾಲೋರಿಗಳನ್ನ ಬರ್ನ್ ಮಾಡುತ್ತದೆ. ಇದು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಇನ್ನು ಮತ್ತೊಂದು ಪ್ರಯೋಜನವನ್ನ ನೋಡೋದಾದ್ರೆ ಇನ್ಸುಲಿನ್ ನಿಯಂತ್ರಣ. ಹೌದು, ಇನ್ಸುಲಿನ್ ಪ್ರತಿರೋಧ ತೂಕ ಹೆಚ್ಚು ಮಾಡುವಲ್ಲಿ ಪ್ರಮುಖ ಅಂಶವಾಗಿದೆ. ಕೇಸರಿ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಗುಣಲಕ್ಷಣಗಳಿಂದ ಪ್ರಭಾವವಾಗಿದೆ ನೋಡಿ. ಈ ಗುಣಲಕ್ಷಣಗಳು ಇನ್ಸುಲಿನ್ ಅನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವ ನಿಮ್ಮ ದೇಹದ ಸಾಮರ್ಥ್ಯವನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಮತ್ತು ಕಡಿಮೆ ಕೊಬ್ಬಿನ ಶೇಖರಣೆಗೆ ಕಾರಣವಾಗುತ್ತದೆ ನೋಡಿ. ಇನ್ನು ಮತ್ತೊಂದು ಪ್ರಯೋಜನವನ್ನ ನೋಡುವುದಾದ್ರೆ ಹೊಟ್ಟೆಯ ಕೊಬ್ಬು ನಿಯಂತ್ರಿಸುತ್ತದೆ. ಹೌದು, ನಿಮ್ಮ ಕಿಬ್ಬೊಟ್ಟೆಯ ಅಂಗಗಳ ಸುತ್ತ ಸಂಗ್ರಹವಾಗಿರುವಂತಹ ಹಾನಿಕಾರಕ ಕೊಬ್ಬನ್ನ ಮತ್ತು ಒಳಾಂಗಗಳ ಕೊಬ್ಬನ್ನ ಕಡಿಮೆ ಮಾಡುವಲ್ಲಿ ಕೇಸರಿ ಮುಖ್ಯ ಪಾತ್ರವನ್ನ ವಹಿಸುತ್ತದೆ ಎಂದು ಸಂಶೋಧನೆ ತಿಳಿಸಿದೆ. ಈ ರೀತಿಯ ಕೊಬ್ಬು ಹಲವಾರು ಆರೋಗ್ಯದ ಅಪಾಯಗಳಿಗೆ ಕಾರಣವಾಗುತ್ತೆ ನೋಡಿ.